ಧರ್ಮಸ್ಥಳ ಪ್ರಕರಣದಲ್ಲಿ ಕೋರ್ಟ್ನ ವಾದ ಮತ್ತು ವಿಚಾರಣೆಗಳು, ಅಲ್ಲಿಂದ ಹೊರಬರ್ತಿರುವಂತಹ ಒಂದಷ್ಟು ಸೂಕ್ಷ್ಮ ಮಾಹಿತಿಗಳನ್ನು ಗಮನಿಸಿದಾಗ ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕ SIT ತನಿಖಾಧಿಕಾರಿಗಳು ಸ್ಪಷ್ಟವಾಗಿ 5 ವಿಚಾರಗಳನ್ನು ಕೊಟ್ಟಿರುವಂಥದ್ದು ಕಣ್ಮುಂದೆ ಕಾಣ್ತಿದೆ. ಏನದು? ಆ 5 ಅಂಶಗಳನ್ನು ನೋಡಿದಾಗ, ಸತ್ಯಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಈ ಸಲ ಸೌಜನ್ಯ ಅನ್ನುವಂತಹ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂತಹ ಗ್ಯಾರಂಟಿ ಬಹುಪಾಲು ಜನಕ್ಕೆ ಸಿಗ್ತಿರುವಂಥದ್ದು. ನೋಡಿ, ಆರಂಭದಿಂದಲೂ 5 ವಿಚಾರಗಳು, 5 ಎಕ್ಸಾಂಪಲ್. ಚಿನ್ನಯ್ಯ ಹೇಳಿದ್ದೆಲ್ಲವೂ ಸುಳ್ಳು ಅನ್ನೋದನ್ನ SIT ತನಿಖಾಧಿಕಾರಿಗಳು ಒಪ್ಪಿಕೊಂಡಿಲ್ಲ. ಕೋರ್ಟ್ನ ಒಂದು ವ್ಯವಹಾರಗಳು, ಕೋರ್ಟ್ನ ವಾದ ಮತ್ತು ಪ್ರತಿವಾದಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದು ಒಂದನೆಯದ್ದು ಸ್ಪಷ್ಟವಾಗಿ ಅರಿವಿಗೆ ಬರುತ್ತೆ. ಎರಡನೆಯದ್ದು, ಇದು ಬುರುಡೆ ಕೇಸ್ ಅನ್ನುವಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ವಾದವನ್ನ SIT ತನಿಖಾಧಿಕಾರಿಗಳೂ ಕೂಡ ಒಪ್ತಿಲ್ಲ. ಕೋರ್ಟ್ ಮುಂದೆ ಅಂಥದ್ದೊಂದು ಮಾಹಿತಿಯನ್ನ ಹೊರಹಾಕಿರುವಂಥದ್ದು SIT ಪರ ವಕೀಲರು ಕೋರ್ಟ್ಗೆ ಸಬ್ಮಿಟ್ ಮಾಡಿರುವಂತಹ ಒಂದು ಮಂಡನೆ ವಾದ. ಇನ್ನು ಮೂರನೇ ವಿಚಾರ, ಸೌಜನ್ಯ ಆ್ಯಂಗಲ್ನಲ್ಲೂ ಕೂಡ ಈ ಪ್ರಕರಣ ತನಿಖೆಗೆ ಹೋಗಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಲವು ಸಂದರ್ಭಗಳಲ್ಲಿ ಹೇಳಿದ್ರು, ನೋಡಿ ಯಾರ್ಯಾರಿಗೆ ಲಿಂಕ್ ಇದೆ, ಏನೇನಿದೆ ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ನೋಡ್ತಾರೆ, ನಾವು ಅವ್ರಿಗೆ ಇಂಟರ್ಫಿಯರ್ ಮಾಡೋದಿಲ್ಲ, ಅವ್ರಿಗೆ ಏನನ್ನು ಹೇಳೋದಿಲ್ಲ, ಆದರೆ ಅತಿ ಸೂಕ್ಷ್ಮ ವಿಚಾರಗಳನ್ನು ಕೂಡ ಇಲ್ಲಿ ತಗೋತಾರೆ, ತನಿಖೆ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಇದೆಲ್ಲಕ್ಕಿಂತಲೂ ಮಿಗಿಲಾಗಿ ಅಪಪ್ರಚಾರ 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 ಅಂತಿದ್ದಂತಹ ಏನು ವಿರೋಧಿಗಳಿದ್ರು, ಆ ಧರ್ಮಸ್ಥಳ ಪ್ರಕರಣದ ಪರವಾಗಿ ನಿಂತವರಿದ್ರು, ಅಥವಾ ತನಿಖೆ ಮತ್ತು SIT ವಿಚಾರಣೆಯನ್ನ ಧಿಕ್ಕರಿಸ್ತಿದ್ರು, ಅವರ ವಾದವನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ SIT ತನಿಖಾಧಿಕಾರಿಗಳ ಪರ ಮತ್ತು ಸರ್ಕಾರದ ಪರ ವಾದ ಮಂಡಿಸಿದಂತಹ ವಕೀಲರು ಕೋರ್ಟ್ ಮುಂದೆ ಹೇಳಿರುವಂಥದ್ದು, ಇಲ್ಲಿ ಅಪಪ್ರಚಾರ ಅನ್ನುವಂಥದ್ದು ತಿಳಿದು ಬಂದಿಲ್ಲ, ಅಪಪ್ರಚಾರ ಮಾಡಿದರೆ ಅನ್ನೋದಕ್ಕೆ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನುವಂಥದ್ದು. ಐದನೇ ವಿಚಾರ ಏನು, ಬಂಗ್ಲೆಗುಡ್ಡ ಒಂದು ಜಾಗ, ಅದು ಸೂಸೈಡ್ ಸ್ಪಾಟ್ ಅಂತ ಕೆಲವರೆಲ್ಲ ವಾದ ಮಂಡಿಸ್ತಿದ್ರು. ಆದರೆ ಅದು ಸೂಸೈಡ್ ಸ್ಪಾಟ್ ಅನ್ನೋದಕ್ಕೂ ಕೂಡ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಈಗ ಹೊರಬಿದ್ದಿದೆ. ಅಲ್ಲಿಗೆ ಏನು ಸೌಜನ್ಯ ಸೇರಿದಂತೆ ವೇದವಲ್ಲಿ ಅಮ್ಮ, ಪದ್ಮಲತಾ ಅಥವಾ ಯಮುನಾ, ಇವರೆಲ್ಲ ಯಾರಿದ್ರು, ವಾರಿಜ ಯಾರಿದ್ರು, ಈ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವಂತಹ ದಿನಗಳು ದೂರ ಇಲ್ಲ ಅನ್ನುವುದನ್ನ ಈ 5 ವಿಚಾರಗಳು, ಕೋರ್ಟ್ ಎದುರು ಚರ್ಚೆ ಆದಂತಹ ವಿಚಾರಗಳು ಸಾಕ್ಷಿ ನುಡಿತಿದವೆ, ಸಿಕ್ಕೇ ಸಿಗುತ್ತೆ ನ್ಯಾಯ ಅಂತ. ಈ 5 ವಿಚಾರಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.